Number 9. ಇದು ಪೂರ್ವ ನಂಬರ್ 1. ವೆಸ್ಟ್ ಪಶ್ಚಿಮ ನಂಬರ್ 8.
North.
North ಉತ್ತರ ನಂಬರ್ 5.
North east.
North East ಈಶಾನ್ಯ ನಂಬರ್ 3.
Number 3.
ಸೌತ್ ಈಸ್ಟ್
6.
ಆಗ್ನೇಯ ನಂಬರ್ 6. ನಾರ್ತ್ ವೆಸ್ಟ್ ವಾಯುವ್ಯ ನಂಬರ್ 2.
2.
ಇದು 4 and 7. South West
ನೈಋತ್ಯ.
ನೈಋತ್ಯ. 4 and 7 ಇಲ್ಲ ರಾಹುಕೇತುಗಳು ಎಲ್ಲ ಗ್ರಹಗಳು ಬಂದ್ಬಿಡ್ತಾ.
Sir, south number.
South number 9, north 5, ನೈಋತ್ಯಕ್ಕೆ 4 7, ಸೌತ್ 9.
ನೈಋತ್ಯ.
ನಾನು ಹೇಳ್ತೀನಿ ನೋಡಿ. ಪೂರ್ವ 1, ಪಶ್ಚಿಮ 8, ಉತ್ತರ 5, ದಕ್ಷಿಣ 9. ಕರೆಕ್ಟಾಗಿ ಒಂದಕ್ಕೊಂದು ಆಪೋಸಿಟ್ ನಂಬರ್ ಬಂದಿದೆ ನೋಡಿದ್ರಾ? ಆಮೇಲೆ ಈಶಾನ್ಯ 3, ಆಗ್ನೇಯ 6, ಆಪೋಸಿಟ್ ಬಂದಿದ್ಯಾ? ವಾಯುವ್ಯ 2, ನೈಋತ್ಯ 4, 7 ರಾಹುಕೇತು. ಸರ್ ವಾಸ್ತುದಿದೆ ಸರ್, ಬರ್ದಿದ್ದಾರೆ. ವೆಸ್ಟ್ ಅಂದ್ರೆ ನಂಬರ್ 8, ಇದು south number 9, north number 5, East number 1.
ಹೌದು, ನೈಋತ್ಯ.
ಇದು ಇಲ್ಲಿ ಆಗ್ನೇಯ ಬರ್ದಿಲ್ಲ ಅಷ್ಟೇ, ನಾನು ಬರಿತೀನಿ. South east number 6, north east number 3, north west number 2, ಇದು ಸೌತ್ ವೆಸ್ಟ್ 4 and 7. ಇಲ್ಲಿ ಸೆಂಟ್ರಿಗೆ ಡೋರ್ ಇರ್ಬೋದು, ಇಲ್ಲಿಗೆ ಡೋರ್ ಇರ್ಬೋದು, ಇಲ್ಲಿಗೆ ಡೋರ್ ಇರ್ಬೋದು, ಇಲ್ಲಿಗೆ ಡೋರ್ ಇರ್ಬೋದು, ಇಲ್ಲಿ ಸೆಂಟ್ರಿಗೆ ಡೋರ್ ಇರ್ಬೋದು, ಇಲ್ಲಿ ಸೌತ್ಗೆ ಡೋರ್ ಇರ್ಬೋದು, ಇಲ್ಲಿಗೆ ಡೋರ್ ಇರ್ಬೋದು. ಓಕೆ, ಇಷ್ಟೇ ಡೋರ್ ಇಡಕ್ಕೆ.
ಈ ಕಡೆ
ಸೌತ್ ಈಸ್ಟ್ ಆಗ್ನೇಯ.
ಸೌತ್ ವೆಸ್ಟ್ ಮಾತ್ರ ಇಲ್ಲ. ಸೌತ್ ಈಸ್ಟ್ ಇಲ್ಲೊಂದು ಡೋರ್ ಇದೆ.
ದಕ್ಷಿಣ ಆಗ್ನೇಯ.
6, 6.
ಆಗ ನಾವು ತಿಳ್ಕೊಬೇಕಾಗಿರೋದು ಏನಿಲ್ಲಿ ಅಂದ್ರೆ, ಆಯಾ ನಂಬರ್ ಕೊಡ್ತಾರೆ. ಈಗ ಒಂದೇ ನಂಬರ್ ಡೋರ್ ಯಾರಿಗಾಗಲ್ಲ? ಮರುಮಲ್ದಣೆನ ಒಂದೇ ತಾರೀಕಲ್ಲಿ ಮಾಡ್ಕೊಂತೀವಿ ಅಂದ್ರೆ ಎಲ್ರಿಗೂ. ಪೂರ್ವದಲ್ಲಿ ಬಾಗ್ಲಿರ್ಬೋದು. ಪೂರ್ವ ಅಂದ್ರೆ ಮಿಡ್ಲಲ್ಲಿ ಬಾಗ್ಲಿರ್ಬೇಕು. ಓಕೆ, ಯಾರಿಗ್ ಬೇಕಾದ್ರೂ ಆಗುತ್ತೆ. ಅಲ್ಲೇ ರೋಡ್ ಇದ್ದು ಬಿಟ್ರೆ ಇನ್ನೂ ಸೂಪರ್. ಇದರಲ್ಲಿ ಒಂದೇ ಒಂದು ರೂಲ್ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ, ಏನು ಅಂದ್ರೆ ವಾಸ್ತುಶಾಸ್ತ್ರದಲ್ಲಿ ಯಾವತ್ತು ಎಲ್ಲಿಗೆ ರೋಡ್ ಇರುತ್ತೋ ಅಲ್ಲಿಗೆ ಬಾಗ್ಲಿಡ್ಬೇಕು. ದಕ್ಷಿಣಕ್ಕೆ ರೋಡ್ ಇದೆ ಅಂದ್ರೆ ದಕ್ಷಿಣಕ್ಕೆ ಬಾಗ್ಲಿಡ್ಬೇಕು, ಬಟ್ ನಮ್ಗಾಗಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ದಕ್ಷಿಣಕ್ಕೆ ರೋಡ್ ಇರುತ್ತೆ, ಪೂರ್ವಕ್ಕೆ ಇಲ್ಲಿ ಖಾಲಿ ಜಾಗ ಸೌತ್ ಈಸ್ಟ್ ಗೇಟ್ ಇಟ್ಕೊಂಡು ಒಳಗಡೆ ಹೋಗ್ಬಿಟ್ಟು ಪೂರ್ವಕ್ಕೆ ಬಾಗ್ಲಿಟ್ಕೊಂತೀವಿ. ಇಲ್ಲೇ ಕಿಚನ್ ಇರ್ಬೇಕು, ಯಾವನ್ ಎಲ್ಲಾದ್ರೂ ಮನೆ ಕಟ್ಲಿ. ಸೌತ್ ಈಸ್ಟ್ ಇಲ್ಲೇ ಕಿಚನ್ ಇರಬೇಕು. ಆಲ್ಟರ್ನೇಟ್ ಯೋಚನೆ ಮಾಡಬೇಡಿ. ಏನಕ್ಕೆ ಅಂದ್ರೆ 6ನೇ ನಂಬರ್ ಕಿಚನ್. ಮನೇಲಿರೋ ಹೆಣ್ಮಕ್ಳೆಲ್ಲ ಚೆನ್ನಾಗಿರ್ಬೇಕಂದ್ರೆ ಇಲ್ಲೇ ಕಿಚನ್. ಇಲ್ಲಿಗೆ ಆಲ್ಟರ್ನೇಟ್ ಹೇಳ್ತಾರೆ, ವಾಯುದಲ್ಲಿ ಇರ್ಬೋದು, ಗಾಳಿ ಜಾನೆ ಅಂತಾರೆ ಅಂತ. ಬೇಡ, ನೀನ್ ಎಲ್ಲೇ ಡೋರ್ ಇಟ್ಕೊಳ್ಳಯ್ಯ, ಇಲ್ಲಿ ಡೋರ್ ಇಟ್ಕೋ, ಇಲ್ಲಿ ಡೋರ್ ಇಟ್ಕೋ, ಇಲ್ಲಿ ಡೋರ್ ಇಟ್ಕೋ, ಇಲ್ಲಿ ಡೋರ್ ಇಟ್ಕೋ, ಇಲ್ಲಿ ಇಟ್ಕೋ, ಎಲ್ಲಿ ಇಟ್ಕೋ, ಇಲ್ಲೇ ಕಿಚನ್. ಗೇಟ್ ಮಾತ್ರ ಇಟ್ಕೋ. ಅದೊಂದೇ ಡಿವಿಯೇಷನ್ ಮಾಡ್ಬೇಕಾದ್ರೆ ನಾವು ವಾಸ್ತುಶಾಸ್ತ್ರ ಏನ್ ಹೇಳ್ತಂದ್ರೆ, ಇವಾಗ ಸೌತ್ ಅಲ್ಲಿ ಡೋರ್ ಇಟ್ಮೇಲೆ, ಸೌತ್ ಅಲ್ಲಿ ರೋಡ್ ಇದ್ಮೇಲೆ ಸೌತ್ಗೆ ಗೇಟ್ ಇಡ್ತೀವಿ ಅಲ್ವಾ? ಗೇಟ್ ಇಟ್ಮೇಲೆ ಸೌತ್ಗೆ ಮತ್ತೆ ಎಂಟ್ರೆನ್ಸ್ ಇಡು ಅಂದ್ರೆ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡ್ರು ಇಲ್ಲಿ ಕಿಚನ್ ಇಡ್ಬೇಕು, ನಿಜನಾ? ಆದ್ರೆ ಇಲ್ಲಿ ಡೋರ್ ಇಟ್ಕೋಬೇಕು ಅಂದ್ರೆ ಮನೇಲಿ ಯಾವನು 4ನೇ ನಂಬರು, 2ನೇ ನಂಬರು, 7ನೇ ನಂಬರ್ ಇದ್ರೆ ಆಗತ್ತಾ?
9.
9 ಅಲ್ವಾ? ನೋಡಿ, ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ, ದಕ್ಷಿಣಕ್ಕೆ ಸೆಂಟ್ರಲ್ ಡೋರ್ ಇಟ್ಕೊಂಡ್ರೆ ಇಲ್ಲಿ ಕಿಚನ್ 100% ಬರುತ್ತೆ. ಬಂದೇ ಬರುತ್ತಾ? ಒಂದೇ ನಂಬರ್ ಅಂದ್ರೆ ಯಾರಿಗ್ ಬೇಕಾದ್ರೆ ಸೆಟ್ ಆಗುತ್ತೆ, ಯಾರಿಗ್ ಬೇಕಾದ್ರೆ ಸೆಟ್ ಆಗುತ್ತೆ.
ಗುರುಜಿ, ಇದು ವಾಸ ಇರೋ ಮನೆಗ ಇಲ್ಲ ನಾವು ಸ್ವಂತ ಕಟ್?
ಯಾವ ಮನೆ ಆದ್ರೂ ಕೂಡ ಅದಿದ್ರೆ ಒಳ್ಳೇದು, ಮನೆ ಮನೆಗೂ
ಮನೆ ಮನೆ.
ಫಾರ್ಮುಲಾ ಹೇಳ್ತಾ ಇರೋದು.
ಅಷ್ಟೇ. ಫಾರ್ಮುಲಾ ಹೇಳ್ತಾ ಇರೋದು. ಪಶ್ಚಿಮಕ್ಕೆ ಯಾರು ಟ್ರೈ ಮಾಡಂಗಿಲ್ಲ. ಓನ್ಲಿ 8ನೇ ತಾರೀಕು ಕೊಟ್ಟರೋರು, 5ನೇ ತಾರೀಕು ಕೊಟ್ಟರೋರು, 6ನೇ ತಾರೀಕು ಕೊಟ್ಟರೋರು ಟ್ರೈ ಮಾಡ್ಬೋದು. ಬೇರೆ ಯಾರು ಟ್ರೈ ಮಾಡಿ. ಇದನ್ನ ಎಷ್ಟು ಚೆನ್ನಾಗಿ ಈಸ್ಟ್ನ ಉಪಯೋಗಿಸ್ತೀರೋ ಇದನ್ನ ಪರ್ಟಿಕ್ಯುಲರ್ಲಿ 8ನೇ ತಾರೀಕು ಕೊಟ್ಟರೋರೇ ಇರಬೇಕು, ಅವರೇ ಹ್ಯಾಂಡಲ್ ಮಾಡಬೇಕು.
7.
7. ಆಮೇಲೆ ಮನೇಲಿರೋ ಪರ್ಸೆಂಟೇಜ್ ನೋಡ್ಕೊಳ್ಳಿ.
ಕಿಚನ್ ಇಲ್ಲೇ ಇರಬೇಕು. ಆಮೇಲೆ ಬೆಡ್ರೂಮ್ ನೋಡಿ ಎಷ್ಟು ಕರೆಕ್ಟಾಗಿ 4 7 ಅಂದ್ರೆ ಏನು, ಶನಿ ತಾನೆ, ಇದು ಹಾವು ತಾನೆ, ಹಾವಿರೋ ಜಾಗದಲ್ಲೇ ಮಲಗಬೇಕು. ನೆಕ್ಸ್ಟ್ ಇಲ್ಲಿ
Toilet.
Toilets, guest, garage, workers ಅವ್ರನ್ನೆಲ್ಲ ಇಲ್ಲೇ ಇಟ್ಕೊಂಡಿರ್ಬೇಕು.
Children's bedroom Guruji.
Children bedroom ಇಲ್ಲಿಗಿದೆಯಲ್ಲ sir, ಇಲ್ಲಿವರೆಗೂ ಹೋಗಿ, ಇನ್ನು ಬೇರೆ ದಾರಿ ಇಲ್ಲ ಅಂದ್ರೆ ಅಲ್ಲಿ ಇಟ್ಕೊಳ್ಳಿ, ಅಲ್ಲಿವರೆಗೂ ಹೋಗಿ. ಅದೇನಂದ್ರೆ ದೊಡ್ಡ ಮನೆ ಇದ್ದವ್ರಿಗೆ ಓಕೆ ಸರ್. ಸರ್ ಮನೆ ಅಂದ್ರೆ 80x60 sir, ಅದಕ್ಕೆ ಕಮ್ಮಿ ಮನೆ ಇಲ್ವೇ ಇಲ್ಲ ಸರ್. ಆಗ ಏನ್ ಮಾಡ್ಬೇಕು, ನೀವು ಡೂಪ್ಲೆಕ್ಸ್ ತರ ಮಾಡ್ಕೊಂಡು ನೀವು ಮೇಲೆ ಇಟ್ಕೊಂಡು ನಿಮ್ಮ ಮಕ್ಳಿಗೆ ಎಲ್ರಿಗೂ ಇಲ್ಲಿ ಇಲ್ಲೇ ಅಡ್ಜಸ್ಟ್ ಮಾಡ್ಬಿಡ್ಬೇಕು, ಇಲ್ಲಿವರೆಗೂ ಹೋಗೋದೇ ಬೇಡ. ಸೊ ಇಲ್ಲ ಆ ತರ ಇರಬೇಕು. ಇಲ್ಲಿ ವ್ಯಾಲ್ಯೂಬಲ್ ಎಲ್ಲಿ ಮತ್ತು ಡೋರ್ ಇಡ್ತೀರಾ ಇಲ್ಲ ಇದು ಇಡ್ತೀರಾ? ಬ್ರಹ್ಮಸ್ಥಾನ ಯಾರು ಏನೇ ಪ್ಲಾನ್ ಮಾಡಿ ಕಟ್ಟಿದ್ರು ಇಲ್ಲಿ ಸೆಂಟ್ರಲ್ಲಿ ಯಾರು ಪ್ರಾಬ್ಲಮ್ ಮಾಡಕ್ಕಾಗಲ್ಲ ಮೇಡಮ್, ಬರಲ್ಲ. ಸೆಂಟ್ರಲ್ ಏನೋ ಬಂದ್ಬಿಡ್ತು ಟಾಯ್ಲೆಟ್ ಗಿಲೆಟ್ ಅಂತಾರೆ, ಚಾನ್ಸೇ ಇಲ್ಲ ಮೇಡಮ್. ಪ್ಲಾನ್ ಮಾಡಿ ಕಟ್ಟಿದ್ರು ಆಗಲ್ಲ. ಆದ್ರಿಂದ ಯಾರೋ ಒಬ್ರಿಗೆ ಬಂತು ಅಂದ್ರೆ ಹುಷಾರಾಗಿ ನೋಡ್ಕೊಳ್ಳಿ ಅಷ್ಟೇ. ಆಮೇಲೆ ಇಲ್ಲಿ ನಾರ್ತ್ ಈಸ್ಟ್ ಎರಡು ಕಡೆಗೂ ಇದೆ. 6ನೇ ನಂಬರ್ ಅವ್ರ ಮನೇಲಿ ಯಾರು ಇಲ್ಲ ಅಂದ್ರೆ ಜಾಸ್ತಿ ಇಲ್ಲಿ ಡೋರ್ ಇಟ್ಕೋಬಹುದು. ಇಲ್ಲ 6ನೇ ನಂಬರ್ ಅವ್ರು ಇದ್ರೆ ಅಂದ್ರೆ ಬೇಡ, ಇಲ್ಲಿಗೆ ಹೋಗ್ಬಿಡ್ಬೇಕು ಮಿಡ್ಲಿಗೆ. 1ನೇ ನಂಬರು, 5ನೇ ನಂಬರ್, 9ನೇ ನಂಬರ್ ಇದ್ರೂ ನಡೆದೋಗುತ್ತೆ. ಇವಾಗ 1ನೇ ನಂಬರ್ ಅಂತೂ ಎಲ್ರಿಗೂ ನಡೆಯುತ್ತೆ, ಪೂರ್ವ ಡೋರು. 5ನೇ ನಂಬರು ಎಲ್ರಿಗೂ ನಡೆಯುತ್ತೆ, 9ನೇ ನಂಬರ್ ಒಬ್ರಿಗೆ ಆಗಲ್ಲ, ಇಲ್ಲ 3ನೇ ನಂಬರ್ಗೆ ಆಗಲ್ಲ ಅಂತೀವಿ, ಅದು ಕೂಡ ಡಿಫಾಲ್ಟ್ ಪರವಾಗಿಲ್ಲ ನಡೆದೋಗುತ್ತೆ.